ಓಂ ಶಾಂತಿ. ಇರುವತ್ತೈನ್ಮ ಡಿಸೆಂಬರ್ದ Shiva paramatmana vani. ಭಗವಂತೆ ಮಧುರಾತಿ ಮಧುರ ಪರಮಾತ್ಮೆ ಪನ್ಪೆರ್, ಕಾರಣ ಶಬ್ದಗು ಶಬ್ದನು ನಿವಾರಣೆಡ್ ಪರಿವರ್ತನೆ ಮಲ್ತದ ಮಾಸ್ಟರ್ ಮುಕ್ತಿದಾತ ಆಲೆ. ಪ್ರತಿ ಒರಿಯಗಲ ಪರಮಾತ್ಮನ ಸಂಗದ ರಂಗನು ಪಾಡ್ದು ಬಾಬನ ಸಮಾನವಾದ ಮಲ್ತ್ ಮಲ್ಪುಲೆ ಬೊಕ್ಕ ಆ ಹೋಲಿನ ಆಚರಣೆ ಮನ್ಪುಲೆ ಅಂದ್. ಭಗವಂತನ ಈ ದಿನ ಹೋಲಿದ ಆಚರಣೆ ಆದುಪ್ಪುಂಡು, ಹೋಲಿಡೇ ಆದುಪ್ಪುಂಡು. ಅಂಚ ಜೋಕುಲು ಎದುರುಡು ಕುಲ್ದಿನ ಜೋಕುಲೆಗ್ ರಡ್ಡ್ ಬಾಬಾ ಪನ್ಪೆರ್. ಒಂಜಿ ಕಾರಣ ಪನ್ಪಿನ ಶಬ್ದನು ನಿವಾರಣೆಗ್ ಪ್ರತಿ ಒಂಜಿಗ್ಲ ಕಾರಣ ಕೊರ್ಪಿನ ಅಭ್ಯಾಸ ಉಪ್ಪುಂಡು ಜೋಕುಲೆಗ್. ಒಲ್ಪಲ ಆಯ್ಜಿಡ ಓಲ ಆಯ್ಜಿಡ ಪಂಡಿನ ಗೊತ್ತ ಮಂತಿಜಿಡ ಪತ್ತಿಜಿಡ ಅವು ಒಂದು ಒಂದು ಪಂಡ್ದ್ ರೀಸನ್ಸ್ ಕೊರ್ಪಿನಿ. ಅವೆನ ನಿವಾರಣೆಗ್ ಪರಿವರ್ತನೆ ಮಂತುದು ಮಾಸ್ಟರ್ ಮುಕ್ತಿದಾತ, ಪರಮಾತ್ಮೆ ಮುಕ್ತಿದಾತ, ನಮ್ಮ ಜೋಕುಲು ಮಾಸ್ಟರ್ ಮುಕ್ತಿದಾತ. ಅಂಚೆನೆ ಮಾತೆರೆಗ್ಲ ಭಗವಂತನ ನಮ್ಮ ಪಿದೈಡ್ ಕಲರ್ ಕಲರ್ದ ಪೌಡರ್ ಪಾಡೊಂದು ಕಲರ್ ಹೋಲಿ ಗೊಬ್ಬುವ, ಆ ಹೋಲಿ ಅವು ಸ್ಥೂಲದ. ಆಂಡ ಭಗವಂತೆ ಪನ್ಪೆರ್ ಸೂಕ್ಷ್ಮೊಡು ಆರ್ನ ಸಂಘದ ರಂಗನು ಪಾಡ್ದು ಅಕ್ ಸಮಾನ ಆದ್ ಪರಮಾತ್ಮನ ಸಮಾನ ಆತ್ಮ ಪರಮಾತ್ಮ. ಸೊ ಆಂಚಿನ ಹೋಲಿನ ನಿಕುಲು ಆಚರಣೆ ಮನ್ಪುಲೆ ಸೂಕ್ಷ್ಮೊಡು ಪಂಡದ್ ಪನ್ಪೆರ್ ಭಗವಂತೆ. ಬೊಕ ಭಗವಂತೆ ಪನ್ಪೆರ್ ಪ್ರತಿ ಒರಿಯನನ ಭಂಡಾರ ಖಜಾನದ ಖಜಾನದ ಬಾಪ್ ದಾದ ಬ್ರಹ್ಮ ಬಾಬಲ ಶಿವ ಬಾಬಲ ನಾಲ್ ಕಡೆತಲ ಭಂಡಾರ ಸಂಪನ್ನ ಆಯಿನ ಜೋಕುಲೆನ ತೂವೊಂದುಲ್ಲೆರ್. ಬಾರಿ ಖುಷಿ ಅರೆಗ್ ಸಂತೋಷ ಆದುಪ್ಪುಂಡು ತೂನಗ ಜೋಕುಲೆನ. ಮಾತರೆಗ್ಲ ಭಂಡಾರ ಒಂಜೇ ಸಮಯ ಒಂಜೇ ಲೆಕ್ಕ ಪರಮಾತ್ಮೆ ಕೊರ್ತಿನಿ ತಿಕ್ಕುದಂಡು. ಆಂಡ ಉಳಿತಾಯದ ಖಾತೆ ಪ್ರತಿ ಬಾಲದಲ ಬೇತೆ ಬೇತೆ ಪನ್ ಪರಮಾತ್ಮೆ ಮಾತ್ರೆಗಳ ಒಂಜೇ ಲೆಕ್ಕ ಕೊರ್ಪಿನ ಐಕೆ ಯಾರ್ ಪರಮಾತ್ಮೆ ಒರಿಯಗ್ ಒಂತೆ ಒರಿಯ ಜಾಸ್ತಿ ಅಂಚ ಕೊರ್ಪುಜೆರ್. ಆಂಡ ನಮ್ಮ ದೆತೋನುನಕುಲು ಮಾತ್ರ ಒಂತೆ ಅಂದಾಂಡ ಒಂತೆಡೆ ಉಂತವ ಲಾ ಒಂತೆ ಜಾಸ್ತಿ ಬೋಡು ಜಾಸ್ತಿ ಪೋಪೆನೋ ಅತ್ರೆ ಭಗವಂತನ ಬಾಪ್ ಸಮಾನದ ಲೆಕ್ಕ ದೆತೊನುಲೆ ದೆತೊನೊಲಿ ದಾತಾರು ಏತ್ಲ ದೆತೊನೊಲಿ. ಆಂಡ ಬಾಬಾ ಸಮಯದ ಪ್ರಮಾಣ ಪ್ರತಿ ಒರಿಯನ್ಲ ಸರ್ವ ಭಂಡಾರೋಡು ಸಂಪನ್ನ ಅದು ತುಯ್ಯರೆ ಬೋಡು ಪನ್ಪೆರ್.
ಬೊಕ್ಕ ಅಂಚೆನೆ ಅಕ್ಲೆಗ್ ಬಾಪ್ದಾದ ಪನ್ಪೆರ್ ಅವಿನಾಶಿ ಖಜಾನೆ ಒಂಜಿ ಜನ್ಮೊಗತ್ತು ಮಸ್ತ್ ಜನ್ಮೊಗು ಕೊರಿಯೆರೆ ಉಂಡು ಒಟ್ಟಿಗೆ ಪನ್ಪೆರ್. ನಮ್ಮ ಮೂಲ ಸಂಗಮ ಯುಗೊಟು ಇಡೀ ಸೃಷ್ಟಿ ಚಕ್ರದ ಎನ್ಪತ್ನಾಲ್ ಜನ್ಮದ ಭಾಗ್ಯನು ಮೂಲ ನಮ್ಮ ಪಡೆಯೋನು, ಖಾಲಿ ಒಂಜೇ ಜನ್ಮದತ್ತು. ಲಿಸ್ಟ್ನ ಎದುರುಗು ದೆಪ್ಪುಲೆ ಎಂದು ಪನ್ಪೆರ್. ಏರು ನಿಮಿತ್ತ ಬೊಕ್ಕ ನಿರ್ಮಾಣ ಆದ ಆದ ಅಕಲ್ ಜಮ ಮನ್ಪುಣ ಆಪುಂಡ ಅಕಲ್ನ ಮೋನೆ ಚೆಹೆರ ಬೊಕ್ಕ ಚಲನ ನಡತೆ ಭರ್ಪೂರ ಆದುಪ್ಪುಂಡು. ಅಕಲು ಆದುಪ್ಪುವೆರ್ ಆತೇರು ಆತ್ಮೀಯ ನಶೆಟುಪ್ಪುವೆರ್ ಅಕುಲು ಏಪಲ ಖುಷೀಟ್ ಸ್ವತಃ ತೋಜೊಂದು ತೋಜೊಂದು ಉಪ್ಪು ಆತ್ಮೋಡು ಅವು ತೋಜೋಡು. ಮೋನೆ ತೂನಗ ಪನ್ಪೆರತೆ ಏತು ಖುಷಿವಾದುಂಡು ಚಮಕ್ಕೊಂದು ಉಪ್ಪೊಡು ಅಂದ್. ಆತ್ಮ ಚಮಕ್ಕೊಂದಿತ್ತಂಡ ಮೋನೆಲ ಆತೆ ಅರಳೊಂದುಪ್ಪುಂಡು. ಆತ್ ಬೆ ಅಂಚ ಇತ್ತಡ ನಮ ಬೇಫಿಕರ್ ನಿಶ್ಚಿಂತ ಚಕ್ರವರ್ತಿ ಆದುಪ್ಪು ಚೆಕ್ ಮನ್ಪುಲೆ ಪನ್ಪೆರ್. ನಿಶ್ಚಿಂತ ಚಕ್ರವರ್ತಿ ಆದುಪ್ಪುವರು ಅಂದ್ ಪನ್ಪೆರ್. ಬೊಕ್ಕ ಸಂಕಲ್ಪನು ನಿಶ್ಚಿಂತ ಸಂಕಲ್ಪನೆ ದಾದ ಆವ್ ಆವೊಂದುಪ್ಪುಂಡು ಪೋವೊಂದು ಉಂಡು ಪಂಡುದು ಪಂಡ ಅಂಚ ಎಡ್ಡೆ ಅಂದ್ ಪನ್ಪೆರ್. ದಾದ ಆಪುಂಡು ಅವು ನನಲ ಮಸ್ತ್ ಎಡ್ಡೆ ಅಂದ್ ಪನ್ಪೆರ್. ಏರ್ ನಿಶ್ಚಿಂತ ಸಂಕಲ್ಪ ಉಪ್ಪುವೆರ ಅಕುಲು ದಾದ ಆವೊಂದುಂಡು ಅವ್ಲ ಎಡ್ಡೆ ನನ ದಾದ ಆಪುಂಡು ಅವು ಮಸ್ತ್ ಮಸ್ತ್ ಎಡ್ಡೆ ಅಂದ್ ಪನ್ಪುಲೇಕ. ಆತ್ಮೀಯ ಫಕುರು ಅಂದ್ ಪನ್ಪೆರ್. ಪಂಡ ಆ ನಶೆ ಆ ಖುಷಿ ಸ್ವಮಾನಧಾರಿ ನಮ್ಮ ಯಾನಿ ಏರು ಯಾನಿ ಏರು ಯಾನಿ ಏರು ಪನ್ಪಿನ ಆ ಸ್ವಮಾನ ಪರಮಾತ್ಮನ ಸ್ವಮಾನನೇ ನಮ್ಮ ಸ್ವಮಾನ. ಆ ಸ್ವಮಾನನು ನಮ್ಮ ದಿವೊಂದಿತ್ತಡ ಟೈಟಲ್ ನಮಕ್ ಪರಮಾತ್ಮೆ ಮಸ್ತ್ ಟೈಟಲ್ ಕೊಡ್ತೇವೆ ಅವೇನು ನಮ್ಮ the ಎನ್ನೊಂದಿತ್ತಡಲ ಯಾವುಂಡು. ಪರಮಾತ್ಮನ ಖಜಾನ ಉಂಡು ಆರ್ನ ಆತು ಭಂಡಾರ ಉಂಡು. ಅಂಚಿನ ಆತ್ಮ ನಿಶ್ಚಯ ಬುದ್ಧಿ ನಿಶ್ಚಿಂತ ಏಪ ನಮ್ಮ ಪರಮಾತ್ಮನ ಭಂಡಾರ ಸದಾ ಉಂಡು. ಸೊ ಕಮ್ಮಿ ಅಪ್ಪು ಜೈಟ್ ದಾಲ ಅಂಚಿನ ಆತ್ಮ ಏಪಲ ನಿಶ್ಚಯ ಬುದ್ಧಿ ನಿಶ್ಚಿಂತ ಪನ್ಪೇರು. ಮೂಜಿ ಟೈಪ್ದ ಖಜಾನೆ ಉಂಡು ಪನ್ಪೇರು. ಓ ಮಾತ ಮೂಜಿ ಖಜಾನೆ ಟೈಪ್ದ ಖಜಾನೆ ನಮ್ಮ ಜಮ ಮನ್ಪುಲಿಂದ. ಒಂಜಿ ಪುರುಷಾರ್ಥದ ಪ್ರಮಾಣದ ಜಮ ಮಲ್ಪುನ ಪುರುಷಾರ್ಥದ ನಮ್ಮ ಸಾಧನೆ. ಸೊ ಆತ್ಮ ಏನದ ಪರಮಾತ್ಮ ನೆನಪು ಮನ್ಪುನ ಆಯ್ತ ಧಾರಣೆಲು ಆಯ್ತ ಮಸ್ತ್ ಸಾಧನೆ ಐಟ್ ನಮಕ್ ಜಮ ಮನ್ಪೆರ ಆಪುಂಡು ಖಜಾನ. ಬೊಕ್ಕೊಂಜಿ ಆಶೀರ್ವಾದದ ಖಾತ ಆಶೀರ್ವಾದೊಡ್ದು ನಮಕ್ ಖಾತ ಜಾಸ್ತಿ ಮಲ್ಪೆರ ಆಪುಂಡು. ಬೊಕ್ಕ ಪುಣ್ಯದ ಖಾತ ಆಶೀರ್ವಾದದ ಕಾ ಜಾ ಖಾತ ಜಾಸ್ತಿ ಎಂಚ ಮಲ್ಪುಂಡು ಪನ್ನಗ ಸದಾ ಸಂಬಂಧ ಸಂಪರ್ಕ ಬೊಕ್ಕ ಸೇವೆಡ್ ಇತ್ತದು ಐಟ್ ಸಂಕಲ್ಪ ಬೋಲ್ ಬೊಕ್ಕ ಕರ್ಮ ಮೂಜೆಟ್ಲ ಸ್ವಯಮಿ ಸ್ವಯಂ ಪಂಡ ಎನಡನಿ ಯಾನ ಸಂತುಷ್ಟ ಬೊಕ್ಕ ಬೊಕ್ಕೊರಿಯದ ಬೊಕ್ಕೊರಿಯನ ಸರ್ವ ಬೊಕ್ಕ ಸದಾ ಸಂತುಷ್ಟ. ಆ ಸಂತುಷ್ಟದ ಆಶೀರ್ವಾದ The ಖಾತಾ ಸಂತುಷ್ಟತೆ ಅವು ಏಪಲ ಆಶೀರ್ವಾದದ ಖಾತನು ಮಸ್ತ್ ಜಾಸ್ತಿ ಮಲ್ಪುಂಡು ಪನ್ಪೇರು ಪರಮಾತ್ಮೆ. ಅಂಚೆನೆ ಪುಣ್ಯದ ಖಾತೆ ಎಂಚ ಪನ್ನಗ ಏರು ಸೇವೆ ಮಲ್ಪುವೆರ್ ಬೊಕ್ಕ ಮನಸ್ಸುಡು ವಾಣಿಡ್ ಕರ್ಮೊಡ್ದು ಸಂ ಬೊಕ್ಕ ನಮ್ಮ ಸಂಬಂಧ ಸಂಪರ್ಕಡು ಸೇವಾ ಅವೆನ್ ಮನ್ಪುವೆರ ಅಪಗ ಅಕು ಅಕು ಅಕುಲು ಪೂರ ಅಕ್ ಅಕಲ್ನ ನೆಟ್ ನಿಸ್ವಾರ್ಥ ಬೊಕ್ಕ ಬೇಹತ್ತುಡು ಅನ್ಲಿಮಿಟೆಡ್ ಪನ್ಪುಲೆಕ ವಿಶಾಲವಾಯಿನ ವೃತ್ತಿ ಸ್ವಭಾವ ಭಾವ ಬೊಕ್ಕ ಭಾವನ ಡ್ ಸೇವೆ ಮಲ್ಪುನ ನೆಟ್ ಪುಣ್ಯದ ಖಾತ ಜಮಾ ಆವುಂಡು ಪನ್ಪೆರ್. ಚೆಕ್ ಮಲ್ಪುಲೆ ಅಂದ್ ಪನ್ಪೆರ್. ಒಂಜೊಂಜಿ ಬಾಲೆಲ ರಾಜ ಬಚ್ಚ ಅಂದ್ ಪನ್ಪೆರ್. ಪಂಡ ಪರಮಾತ್ಮನ ಬಾಲೆ ಇತ್ತೆ ಒಂಜಿ ಸಾಧಾರಣ ಆಯೆ ರಾಜನ ಬಾಲೆ ಅಂದ್ ಪನ್ನಗ ಏತೊಂದು ಉಪ್ಪುಂಡು. ಅಂಚೆನೆ ಸ್ವರಾಜ್ಯ ಅಧಿಕಾರದ ವಿ ವಿದ್ ವಿಶ್ವ ಅಧಿಕಾರಿ ಪರಮ ಪಂಡ ಪರಮಾತ್ಮನ ಬಾಲೆ. ಸೊ ಐಕೋಸ್ಕರ ಅಂಚಿನ ಖಜಾನನ ಜಮ ಮಲ್ಪುನ ಕೀನ್ ಕೀತ ಚಾವಿ ಪಂಡ ಓ ಕೀ ಆ ಕೀ ಓ ಪಂಡ ಮೂಜಿ ಬಿಂದಿ. ದಾಯೆ ಪಂಡ ಭಗವಂತ ಪನ್ಪೆರ್ ಮಾತೆನಕ್ಲೆಗ್ ಅವೆನ್ ಬಾರಿ ಪೊರ್ಲುಡು ದೀವೊನರೆ ಕೀನ್ ಗೊತ್ತುಪ್ಪುಂಡು. ಪಂಡ ಒಯ್ತಲೆ ಕೀ ಇಲ್ಲದಾಡ್ ಬೊಕ್ಕೊಂಜಿ ನೆತ್ತೊಂಜಿ ಕುಡೊಂಜಿ ಲಾಕರ್ ಬೊಕ್ಕೊಂಜಿ ಇತ್ತ ಪೂರ ಸಂಬಾಲುನು ಇಲ್ಲಡ್ ಜಾಸ್ತಿ ಏರ್ ಮಾತೆನಕುಲು ಅಕ್ಕನಕುಲು. ಅವೆನ್ ಬಾಬಾ ನೆನಪು ಮಲ್ಪುವೆರ್. ಆತ ಸಂಬಾಲೆರೆ ಗೊತ್ತುಂಡತ ನಿಕ್ಲೆಗ್ ಈ ಚಾವಿನ್ಲ ಮಸ್ತ್ ಸಂಬಾಲ್ಲೆ ಪನ್ಪೆರ್. ಮೂಜಿ ಬಿಂದಿ ವರ್ತಮಾನ ಸಮಯಡು ಬಾಪ್ದಾದ ಒಂಜಿ ಚೇಂಜ್ ಮಲ್ಪೆರೆ ಉಲ್ಲೆರ್. ಓವು ಕಾರಣ ಶಬ್ದನು ಪರಿವರ್ತನೆಗ್ ಪರಿವರ್ತನೆ ಮಲ್ತದ ನಿವಾರಣ ಶಬ್ದವು ಮಲ್ ಮಲ್ಪುನ ಅಂಚಿನ ಅಂದ್ ಅವೇನು ಎದುರುಕನ ಓಡೊಂದು. ಸೊ ನಮ್ಮ ಬಾಬನೊಟ್ಟಿಗೆ ವಿಶ್ವ ಪರಿವರ್ತನದ ಪರಿವರ್ತನೆಗೆ ನಿಖಲ್ನಲ ಜೊತೆ ಉಂಡು ಒಂದು ಪಂತರು ಪನ್ಪೆರ್ ಪರಮಾತ್ಮೆ. ಅಮ್ಮೇರ್ನಟ್ಟಿಗೆ ನಿಕುಲ್ಲ ಮುಕ್ತಿದಾತೆಲು ಪನ್ಪೆರ್. ಭಕ್ತರೇ ಬೊಬ್ಬೆ ಪಾಡುವೆರು ಮುಕ್ತಿದಾದ ಮುಕ್ತಿದ ಮುಕ್ತಿ ಕೊರೊಂದು. ಫಸ್ಟಿಗೆ ಈ ಕಾರಣ ಶಬ್ದಗೂ ಮುಕ್ತಿ ಕೊರ್ಲೆ ನಿಖಲ್ನ ಮುಕ್ತಿ ಆಂಡ ಮಾತೆರ್ನಲ ತನ್ನಾತಿಗೆ ಆಪುಂಡು ಪನ್ಪೆರ್ ಭಗವಂತೆ. ಅಂಚಿನ ಇಜಿಂಡ ಅವು ಮಾತೆ ಬಾತಿರ್ಲ ಅವು ಬಾಕಿಲೆ ಬಂದಾದ್ ಪೋಪುಂಡು ಪನ್ಪೆರ್. ಬಂದಾದ್ ಉಪ್ಪುಂಡು ಮುಕ್ತಿದ ಅಂದ್. ದಾಯೆ ಪಂಡ ನಮ್ಮ ಜೋಕುಲೇ ಇಜ್ಜಿಡ ಬೊಕ ಭಕ್ತರ್ನ ದಾದ ಕತೆ ಪನ್ಪುಲೆಕ. ಪರಮಾತ್ಮನ ಪ್ರೀತಿಡ್ ಬೇತೆ ಬೇತೆ ವಿಧೊಟ್ಟು ನಿಕುಲು ಜೋಕುಲು ಹೋಲಿ ಆಚರಣೆ ಮಲ್ಪೆರೆ ಬೈದರ್. ಹೃದಯದ ಆಶೀರ್ವಾದ ಪ್ರೀತಿ ಬಾ ಬಾಪ್ ದಾದ ಬ್ರಹ್ಮ ಬಾಬನಲ ಶಿವಬಾಬನಲ ಕೊರ್ಪೇರ್ ಪನ್ಪೆರ್. ಇಂದು ಒಂಜಿ ಮೇಳ ಆತ್ಮ ಬೊಕ ಪರಮಾತ್ಮನ ಒಂಜಿ ಮಿಲನ, ಮಂಗಲ ಮಿಲನಂದು ಪನ್ಪೆರ್. ನೆಟ್ ಜಾಸ್ತಿ ಹಾ ಪಂಡ ನಮ ಹಾರುನ ಕಲೆ ಅಂದ್ ಪನ್ಪೆರ್. ಪಂಡ ಆತ್ ಉತ್ಸಾಹ, ಆತ್ ಉಮಂಗ ಉತ್ಸಾಹೊಡು ಸದಾ ಉಪ್ಪೊಡು. ಸಂಗಮ ಯುಗ ಪನ್ಪಿನನೆ ಹಾರುವ ಕಲೆ ಪನ್ಪುಲೇಕ, ಉಡ್ತಿ ಕಲಾ ಅಂದ್. ಇತ್ತೆ ಸಂಗಮ ಯುಗ ಅಂಚ ಉಪ್ಪೊಡು ನಮ. ಅಪಗ ನಮ ನಮ್ಮ ಮಂಜಿಲ್ ನಮ ಮುಟ್ಟೋಲಿ, ಗುರಿ ತಲುಪೊಲಿ ಪನ್ಪುಲೇಕ. ಸಾಧಾರಣ ಪ್ರಜೊಟ್ಟು ಬರುಚಿ ಜೋಕುಲೆ ಅವು ನಿಕ್ಲೆಗ್ ಲಾಯಕತ್ ಪನ್ಪೆರ್ ಭಗವಂತೆ. ಆರ್ನ ಆರ್ನ ಶಿಕ್ಷಣದ ನಮಕ್ ರಾಜಾದಿ ರಾಜರಾಪಿನಂಚಿನ ಭಾಗ್ಯನು ಕೊರ್ಪಿನಂಚಿನ ಶಿಕ್ಷಣ. ನಮ ಏತು ಬೋಡಾತೆ ನಮಕ್ ಬೋಡಿತಿನಾತೆ ನಮದೆ ತುಂದು ಕುಲ್ಯಾಡ ಆರಣೆಲ ದಾದ ಮಲ್ಪೆರೆ ಆಪುಂಡು. ಜೋಕುಲೆಗ್ ನಮ್ಮ ತುಲೆ ಪಿದಯಿಡ್ಲ ಅವು ಕಲ್ಪೊಡುಂದು ಕಲ್ಪೊಡುಂದು ಏತ್ ಕಷ್ಟ ಉಡ್ಲ, ಏತ್ ಇಷ್ಟ ಉಡ್ಲ, ಏತ್ ನಷ್ಟ ಉಡ್ಲ ಜೋಕುಲೆನ್ ಕಲ್ಪಾವೆರ್. ಆಂಡ ಜೋಕುಲು ಕಲ್ತಜಿಡ ದಾದ ಮಲ್ಪೆರೆ ಆಪುಂಡು. ಅಂಚೆನೆ ಪರಮಾತ್ಮನಲಂದು ದೇವಿ ದೇವತೆಲಾಪಿನಂಚಿನ ಶಿಕ್ಷಣ ಸಾಧಾರಣತ್. ಐಕ್ ಭಗವಂತೆ ಪನ್ಪೆರ್ ಸಾಧಾರಣ ಒಚ್ಚಿ. ಇನಿ ಹೋಲಿ ಹೋಲಿ ಪಂಡದ ಪಾಸ್ಟ್ is past, ಆದು ಪೋಯಿನ ಬುಡ್ದು ಬುಡ್ಲೆ, ಮದತು ಬುಡ್ಲೆ, ಅವೇನು ಓಲ ನೆನಪು ದೀವನೊಚ್ಚಿ. ನಿಕಲ್ನ ಚಿತ್ರ ನೆನಪು ದೀದು ನಿಕಲು ನಿಕುಲೇ ನಿಕಲ್ನ ಚಿತ್ರಲೆನ್ ದೆಪ್ಪುಲೆ ಪನ್ಪೆರ್. ಶ್ರೇಷ್ಠವಾಯಿನ ಚಿತ್ರ ಅಂದ್ ಓವು ಕಿರೀಟವ ಕಿರೀಟ ದೀವೊಂದು ತಕ್ತ್ ಸಿಂಹಾಸನಡು ಕೊಲ್ದು ತಿಲಕದಾರಿ. ಸೊ ಅಂಚಿನ ಸ್ಮೃತಿ ತಿಲಕಲು ತಿಲಕನು ಪಾಡೊಂದು ಉಪ್ಪುನ ಅಂಚಿನ ಮನಸ್ಸದ ಡ್ರಿಲ್ಲನ್ನು ಮಲ್ಪುಲೆ. ನಿಕುಲು ಮಾತ ಬಾಪ್ದಾದನ ಒಂಜಿ ಪಂಡ ದಿಲ್ ತಖ್ತ್ ಹೃದಯ ಸಿಂಹಾಸನ ಜೋಕುಲು ನಿಕುಲು ಪನ್ಪೆರ್. ಡಬಲ್ ಲೈಟ್ ದ ತಾಜ್ದಾರಿನಕುಲು, ಡಬಲ್ ಲೈಟ್ ಕಿರೀಟ ಉಂಡು ಪನ್ಪೆರ್. ಆತ್ಮ ಏತ್ ಚಮಕುಂಡು ಅವು ಒಂಜಿ ಬೊಕ್ಕ ಪವಿತ್ರತೆದ ಕಿರಣ ಕಿರೀಟ. ಸೊ ಪರಮಾತ್ಮನ ಬೊಕ್ಕ ಪ್ರೀತಿದ ಆತ್ಮ ಅಂಚಿನಕುಲು ಪನ್ಪೆರ್. ಅಂಚ ಏರು ಉಲ್ಲೇರು ಅಕುಲು ಪರಮಾತ್ಮನ ಪ್ರೀತಿಗ್ ಅಕುಲು ಕಾರಣರಾಪೆರ್ ಅಂದ್. ಡಬಲ್ ಲೈಟ್ ದ ತಾಜನ್ ಅಕು ನಡತೊಂದು ಕೊಲೊಂದು ಜೆತ್ತೊಂದು ಪತ್ತೊಂದು ಉಪ್ಪುನಗ ಪೋನಗ ಬನ್ನಗ ತಿರುಗುನಗ ಪೂರ ಅವೇನ ಆ ಸ್ಮೃತಿ ಡಬಲ್ ಲೈಟ್ ಪಂಡದಾದ ಆತ್ಮ ಚಮಕೊಂದುಳ್ಳೆ ಈ ಭ್ರಕುಟಿಡು ಪನ್ಪಿನ ಅವು ಆತ ಡಬಲ್ ಲೈಟ್ ಆದ್ ಉಪ್ಪೊಡು. ಆತ್ ಪವಿತ್ರತೆ ಆತ್ ಐಟ್ ಪ್ರಕಾಶ ಚಮಕೊಡು. ಪೂರ ಭಾರೋನ್ಲ ದಾದ ಆದು ಪೋಂಡು ಅವೇನು ಓಲ ಎನ್ನೊಡ್ಚಿ ಪೂರ ಭಾರೋನ್ಲ ಪರಮಾತ್ಮಗ ಕೊರ್ಲೆ ಎಂದು ಪನ್ಪೇರು ಭಗವಂತೆ. ಸ್ವಮಾಂದಾರಿ ಆದ್ ಉಪ್ಪುಲೆ ನೆಟ್ಟು ಪರಮಾತ್ಮನ ಪರಮಾತ್ಮೆ ತಿಕ್ಕದಿನ ಪರಮಾತ್ಮರ್ದ ನಮಕ್ ದಾದ ತಿಕ್ಕುದುಂಡ ಆ ಟೈಟಲ್ದ ಪೂರ ನೆನಪು ಮಲ್ಪುಲೆ ಪನ್ಪೇರು. ನಿವಾರಣ ಪ್ರತಿ ಕರ್ಮೊಡು ತಿಕ್ಕುಂಡು. ಅಂಚಾದುಪ್ಪುನಗ ಪ್ರತಿ ಒರಿಯನಲ ಮುಕ್ತಿಧಾಮೊಗು ಪ್ರತಿ ಒರಿಯನ್ಲ ಮುಕ್ತಿಧಾಮೊಗು ಕೊನೋಲಿ. ದೃಢತೆ ಉಪ್ಪುಲೆ ಐಟ್ ಪನ್ಪೇರು. ಏ ಅಲ್ಪ ದೃಢತೆ ಉಂಡ ಅಲ್ಪ ಸಫಲತೆದ ಕೀ ಆದುಪ್ಪುಂಡು ಪನ್ಪೇರು. ಸಫಲತೆ ಉಂಡೇ ಉಂಡು. ಯಾನು ಸದಾ ಪರಮಾತ್ಮನ ಹಾ ನಾಲಿದ ಹಾರ ಪನ್ಪುಲೆಕ ಎನ್ನುಲೆ. ಯಾನು ವಿಜಯಮಾಲ ಆತ್ಮ. ಅವೇನು ನಮ್ಮ ಕೊರಳಿನ ಪನ್ಪತೆ ಕೊರಲದ ಯಾನು ಹಾರ ಆದುಲ್ಲೆ, ಮಾಲೆ ಆದುಲ್ಲೆ, ಯಾನು ವಿಜಯಮಾಲ, ಯಾನು ಪೂಜ್ಯನೀಯ ಏತೋ ನಮಕ್ ಉಂದು ಉಂಡು ಸ್ವಮಾನೋಲು. ಅವೇನು ನಮ್ಮ ಏಪೆಲ ನೆನಪು ಮಲ್ತೊಂದುಪ್ಪುಡು. ಸಾಧಾರಣ ಆತ್ಮತ್ ಒವ್ವೇ ದುಂಬುದ ಬತ್ತಂಡ ವಿಚಾರ, ಒವ್ವೇ ವ್ಯರ್ಥ ಬತ್ತಂಡ ನಮ್ಮ ಏಪಲ ಸಮ ಸ್ವಮಾನನು ದೆತೊನೊಡು. ಆ ಟೈಟಲ್ಸ್ ನಮಕ್ ಬಾಬಾ ದಾದ ಕೊಡ್ತೀರು ಜೋಕ್ಲೆಗ್ ಅವೇನು ನಮ್ಮ ನೆನಪು ಮಲ್ತಡ ಅಪಗ ಈ ವೇಸ್ಟ್ ಪೂರ ಅಲ್ಪನೆ ಪೋದು ಬಿಡ್ಪುಂಡು. ಕಾರಣ ಶಬ್ದನು ಹೋಲಿದ ಗಿಫ್ಟ್ ಆದ್ ಎಂಕ್ ಕೊರ್ಲೆ ಪನ್ಪೇರು. ಕಾರಣ ಅಲ್ಪನೊಚ್ಚಿ ಮಾತ ಎಂಚಿನೆಲ ಪಂಡ ಆ ಕಾರಣ ಈ ಕಾರಣ ಪನ್ಪಿನಿ. ಮಲ್ ನಮ್ಮ ಪ್ರಾಕ್ಟಿಕಲ್ ಮಲ್ಪರೆ ಪೋಪುಜ ಮಲ್ಪುಜ ಅತ್ತಡ ಐಕ್ ಸಮಸ್ಯೆಗೆ ಸಮಾಧಾನ ತೂಪುಜ, ಸಮಸ್ಯೆಲೇನೆ ಕಾರಣಲೇನೆ ಪಣೊಂದು ಬತ್ತುಂಡ ಐನ್ ಬಗ ಭಗವಂತೆ ಪನ್ಪೇರು. ಬಾಪ್ದಾದ ಒಂಜಿ ಒಂಜಿ ಬಾಲಿಗ್ಲ ಸಮಾನ ಆಯೆರೆ ಶ್ರೇಷ್ಠ ಸಂಕಲ್ಪ ಮಲ್ಪರೆ ಪನ್ಪೇರು. ಪದ್ಮಾ ಪದಮ ಗುಣದಾತ ಮುಬಾರಕ್. ಒಯ್ಕ್ ಒಂಜೊಂಜಿ ಬಾಲಿಗ್ಲ ಒಯ್ಕ್ ಸಮಾನ ಆಯೆರೆ ಪರಮಾತ್ಮನ ಬಾಪ್ ಸಮಾನ ಬೊಕ್ಕ ಶ್ರೇಷ್ಠ ಸಂಕಲ್ಪ ಮಲ್ಪೆರೆ ಪದ್ಮಾ ಪದಂ ಗುಣ ಮುಬಾರಕ್ ಕೊರೊಂದುಲ್ಲೇರ್ ಪನ್ಪೇರು. ಬೊಕ್ಕ ಮನನ ಏಕಾಗ್ರತೆ ಮಲ್ತದ ಏಕಾಗ್ರತೆ ಮಲ್ಪುಲೆ ಪನ್ಪೇರು. ಆ ಅಭ್ಯಾಸ ಮಲ್ಪುಲೆ ಎಂದು ಪನ್ಪೇರು. ಒಂಜಿ ಸೆಕೆಂಡೆಡ್ ಮನ್ಪೆರೆ ಪನ್ಪೇರು ಬಾಬಾ. ಒಲ್ಪ ಎಂಚ ಓಡೆ ಓಡೆ ಬೋಡು ಎಂಚ ಬೋಡು ಒಂಜಿ ಸೆಕೆಂಡು ನಮ್ಮ ಬುದ್ ಮನ್ ಬುದ್ಧಿ ಪೋದಾವಡು. ಎನ್ನ ಬಾಬಾ ಮಧುರಾದಿ ಮಧುರ ಬಾಬಾ, ಪ್ರೀತಿದ ಬಾಬಾ ಪಂಡದ ಅನು ಸ್ನೇಹದ ಸಂಘದ ಸೇವೆ ನೆಟ್ ರಂಗಡ್ ಆಧ್ಯಾತ್ಮಿಕದ ಹೋಲಿನ the drill ಮಲ್ಪುಲೆ ಪನ್ಪೇರು. ಪರಮಾತ್ಮನ ಸಂಘದ ರಂಗನು ಎನಿತ ವರದಾನ ಆದುಂಡು ಆಲ್ಮೈಟಿ ಸತ್ತ the ಆಧಾರೊಡ್ದು ಆತ್ಮಲೆಗ್ ಮಾಲಾಮಾಲ್ ಮಲ್ಪುನಕುಲೆ ಪುಣ್ಯ ಆತ್ಮದಲು ಪನ್ಪೇರು. ಆಲ್ಮೈಟಿ ಅಥಾರಿಟಿ ಏರ್ ಪರಮಾತ್ಮೆ ಆಲ್ಮೈಟಿ ಅಥಾರಿಟಿ ಯಾರ್ ಆ ಸತ್ತ ಆ ಐತ ಆಧಾರೊಡ್ದು ಆತ್ಮಲೆಗ್ ಮಾಲಾಮಲ್ ಮಲ್ಪುನಕುಲೆ ಅಕುಲು ಪುಣ್ಯಾತ್ಮಲು. ಪ್ರಕೃತಿ ಜೀತ್ ಮಾಯಾ ಜೀತದ ವಿಶೇಷ ಸತ್ತ ಅವು ತಿಕ್ಕದು ನಿಕ್ಲೆಗ್ ಪನ್ಪೇರು. ಶುದ್ಧ ಸಂಕಲ್ಪಡು ಓಲ ಆತ್ಮಲೇನ ಪರಮಾತ್ಮರ್ಗ್ ಜೋಡುನ ಜೋಡೋದು ಮಾಲಾಮಾಲ್ ಮಲ್ಪುಲಿ ನಿಕ್ಲೆಗ್ ಪನ್ಪೇರು. ಯಥಾರ್ಥ ರೀತಿಡ್ ಅವೆನ್ ಯೂಸ್ ಮಲ್ಪುಲೆ ಅಂದ್ಲ ಪನ್ಪೇರು. ಬೊಕ್ಕ ಏಪ ನಿಕುಲು ಸಂಪೂರ್ಣತೆದ ಶುಭಾಶಯ ಆಚರಿಸುವರ ಅಪಗ ಸಮಯ ಪ್ರಕೃತಿ ಮಾಯಾ ಅವು ಪೂರ ನಿಕ್ಲೆಗ್ ವಿದಾಯ ದೆತೊನೊಡು. ವಿದಾಯ ಪಂಡ ಟಾಟಾ ಬಾಯ್ ಬಾಯ್. ಅಂಚ ಏಪನಿಕುಲು ಸಂಪೂರ್ಣತದ ಶುಭಾಶಯ ಆಚರಿಸುವರು ಅಪಗ ಸಮಯ ಪ್ರಕೃತಿ ಬೊಕ್ಕ ಮಾಯ ವಿದಾಯ ಕೊರ್ಪುಂಡು ಪನ್ಪೆರ್. ಬಾರಿ ಒಂಜಿ ಪೊರ್ಲುದ ಭಗವಂತನ ಇನಿ ಅವ್ಯಕ್ತವಾಣಿ. ಸೊ ಇನಿ ಸಂಡೇ ಐಕೋಸ್ಕರ ಅಂದು ಒಂಜೊಂಜಿ ಪಾಯಿಂಟ್ಲೆ ನಮ್ಮನ್ನು ಇಟ್ಟುಕೊಳ್ಳೊಂದು ವಿಚಾರ ಮನ್ಪುನಂಚಿನ ಮುರಳಿ. ನಮ್ಮ ವಿಚಾರ ಮನ್ಪೊಡು, ನಮ್ಮ ಕಾರಣ ಶಬ್ದನು ಸಮಾಪ್ತಿ ಮನ್ಪೊಡು, ನಮ್ಮ ನಿವಾರಣೆ ಒಪ್ಪೊಡು. ಅಂಚನೆ ಪರಮಾತ್ಮಗ ನಮ್ಮ ಸಹಯೋಗಿಲ ಜೊತೆಗಾರನ ಕುಲ ಆದೊಪ್ಪೊಡು. ಅಂಚನೆ ಪರಮಾತ್ಮನ ಸಂಘದ ರಂಗನು ಸದಾ ದೀವೊಂದು ದಿನನಿತ್ಯ ನಮ್ಮ ಹೋಲಿ ಆಚರಣೆ ಮಲ್ಪೊಡು. ಓಂ ಶಾಂತಿ.